ನಮಸ್ಕಾರ ರೀ, ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ಬ್ಲಾಗ್ ಒಳಗೆ. ಸೊ ನಾವು ಹೋಗಿದ್ವಿ ಕಮಲ್ ಬಸ್ತಿ ಬ್ಲಾಗ್ ರೆಕಾರ್ಡ್ ಮಾಡಕ್ಕೆ. ಸೊ ಅಲ್ಲಿ ಹೋದ್ಮೇಲೆ ಅವ್ರು ನಮಗೆ ಹೇಳ್ಯದ, ಇಲ್ಲಿ ವಿಡಿಯೋ ಅಲೌಡ್ ಇಲ್ಲ ಅಂತ. ಸೊ ಆದರೂ ನಾವು ಎಷ್ಟು ಆಕತ್ತಲ್ಲ ಅಷ್ಟು ಕ್ಲಿಪ್ಸ್ ಅಲ್ಲಿಂದ ತೊಗೊಂಡಿದ್ನಿ ನಾ. ಸೊ ಅದನ್ನ ಈ ವಿಡಿಯೋದೊಳಗೆ ನಿಮಗೆ ತೋರ್ಸಾಕ ಹೊಂಟೇನಿ ರೀ. ಸೊ ಬ್ಲಾಗ್ ಎಂಡ್ ಮಟ್ಟ ನೋಡ್ರಿ, ಹೆಂಗೆ ಅನಿಸ್ತೈತೆ ಅಂತ ಹೇಳ್ರಿ. ನಾ ಸಿಗ್ತೇನೆ ನಿಮಗೆ ಬ್ಲಾಗ್ ಎಂಡ್ ಒಳಗೆ. ಸೊ ಈಗ ನೀವು ನೋಡತ್ತಿರಲ್ಲ, ಇದು ಕಮಲ್ ಬಸ್ತಿದ ಮೇನ್ ಎಂಟ್ರೆನ್ಸ್ ಗೇಟ. ಸೊ ಇಲ್ಲಿಂದ ಒಳಗೆ ಹೋದ ಕೂಡಲೇ ನಿಮಗೆ ಗಾಡಿ ಪಾರ್ಕಿಂಗ್ ಇರು ಸಿಗ್ತೈತ್ರಿ. ಸೊ ಗಾಡಿ ಪಾರ್ಕಿಂಗ್ ಇರು ಮಾಡಿ ಕೂಡಲೇ ಹಂಗೆ ಸ್ವಲ್ಪ ಮುಂದೆ ನಡ್ಕೊಂತ ಬಂದ್ರಿ ಅಂದ್ರೆ ನಿಮಗೆ ಮೇನ್ ಟೆಂಪಲ್ ಕಾಣಿಸ್ತೈತಿ ಕಮಲ್ ಬಸ್ತಿದ. ಸೊ ನೋಡ್ಬೋದು ನೀವು ಮುಂದೆ. ಸೊ ಹಂಗೆ ಮುಂದೆ ನಡ್ಕೊಂತ ಹೊಂಟ್ರಿ ಅಂದ್ರೆ ನಿಮಗೆ ಮುಂದೆ ಬೋರ್ಡ್ ಬರ್ತೈತಿ. ನಿಮಗೆ ಮೇನ್ ಮುಂದೆ ಏನೈತಿ ಗುಡಿ ಕಾಣಿಸ್ತೈತಿ. ಸೊ ನೋಡ್ಬೋದು ನೀವು. ಸೊ ನಿಮಗೆ ಗುಡಿ ತೋರಿಸ್ಕೊಂತ ನಾವು ಈ ಗುಡಿ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇವೆ ರೀ ಈಗ. ಸೊ ನಾ ಮಾಹಿತಿ ಸಂಬಂಧ A I voice over use ಮಾಡ್ಯಾನ. ಸೊ ಹೆಂಗೆ ಅನಿಸ್ತೈತೆ ಅಂತ ಹೇಳ್ರಿ ಕಾಮೆಂಟ್ ಒಳಗೆ. ಇದ್ರ ಮುಂದೆ ಏನು ನೀವು ಅವಾಜ್ ಕೇಳಿಸ್ತಿರಲ್ಲ, ಅದು ಎ ಐದು ಇರ್ತೈತಿ. So let's go.
Shri ಕಮಲಾ ಬಸದಿ ಇತಿಹಾಸ: ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣ. ಕಲ್ಯಾಣಿ ಚಾಲುಕ್ಯರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ. ಕಮಲಾದೇವಿಯ ಮಂದಿರ. ಈ ದೇವಾಲಯವು ಐಶ್ವರ್ಯ ಮತ್ತು ಸಂಪತ್ತಿನ ದೇವತೆಯಾದ ಕಮಲಾದೇವಿ, ಲಕ್ಷ್ಮೀದೇವಿಯ ಅವತಾರವೆಂದು ಪರಿಗಣಿಸಲಾಗಿದೆ. ವಾಸ್ತುಶಿಲ್ಪದ ಪ್ರಾಮುಖ್ಯತೆ: ಚಾಲುಕ್ಯ ವಾಸ್ತುಶೈಲಿಯ ಉದಾಹರಣೆ. ಇದು ಚಾಲುಕ್ಯ ಶೈಲಿಯ ಸುಂದರವಾದ ಕೆತ್ತನೆಗಳು ಮತ್ತು ಪ್ರತಿಮೆಗಳನ್ನು ಒಳಗೊಂಡಿದೆ. ದೇವಾಲಯವು ಮಧ್ಯದ ಶಿಖರದೊಂದಿಗೆ ವಿಶಿಷ್ಟವಾದ ಪಿರಮಿಡ್ ಆಕಾರದ ಛಾವಣಿಯನ್ನು ಹೊಂದಿದೆ. ಪುನಃಸ್ಥಾಪನೆ ಪ್ರಯತ್ನಗಳು: ಹತ್ತೊಂಬತ್ತನೇ ಶತಮಾನದಲ್ಲಿ ದೇವಾಲಯವು ವ್ಯಾಪಕವಾದ ಪುನಃಸ್ಥಾಪನೆಗೆ ಒಳಗಾಯಿತು. ಮುಖ್ಯ ಲಕ್ಷಣಗಳು: ಸಂಕೀರ್ಣ ಕೆತ್ತನೆಗಳು. ದೇವಾಲಯದ ಗೋಡೆಗಳು ವಿವಿಧ ಪೌರಾಣಿಕ ವ್ಯಕ್ತಿಗಳು ಮತ್ತು ದೃಶ್ಯಗಳನ್ನು ಚಿತ್ರಿಸುವ ಸಂಕೀರ್ಣ ಕೆತ್ತನೆಗಳಿಂದ ಅಲಂಕೃತವಾಗಿವೆ. ಮಧ್ಯ ಶಿಖರ. ಮಧ್ಯದ ಶಿಖರವು ದೇವಾಲಯದ ವಾಸ್ತುಶಿಲ್ಪದ ಪ್ರಮುಖ ಲಕ್ಷಣವಾಗಿದೆ. ಶಾಂತ ವಾತಾವರಣ. ದೇವಾಲಯವು ಹಸಿರಿನಿಂದ ಆವೃತವಾದ ಶಾಂತ ವಾತಾವರಣದಲ್ಲಿದೆ.
ಇಲ್ಲಿವರೆಗೂ ನೀವು ನೋಡತ್ತೀರಿ ಬ್ಲಾಗ್ ಅಂದ್ರೆ, ಸೊ ಎಂಡ್ ಒಳಗೆ ನಾ ಈ ಗುಡಿ ಬಗ್ಗೆ ಏನು ಇನ್ಫಾರ್ಮೇಷನ್ ಕೊಡೋದಿತ್ತಿತ್ತಲ್ಲ, ಸೊ ಅದನ್ನೆಲ್ಲ A I through voice over ಮಾಡ್ಸೇನ. So research ಎಲ್ಲ ಮಾಡಿ ಎಲ್ಲ ಬರ್ದಿದ್ದು ನಾನು, ಬರೀ ವಾಯ್ಸ್ ಓವರ್ ಎ ಐ ಮಾಡೈತಿ. ಸೊ ಅದು ನಿಮ್ಗೆ ಹೆಂಗೆ ಅನ್ಸಿತ್ತು ಅಂತೇಳಿ ಹೇಳ್ರಿ. ನಾ ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ವಾಯ್ಸ್ ಓವರ್ ಮಾಡ್ಲೋ ಏನು ಎ I through ಮಾಡಿಸ್ಲೋ ಅಂತ ಕೂಡ ಹೇಳ್ರಿ ಕಾಮೆಂಟ್ ಸೆಕ್ಷನ್ ಒಳಗೆ. ಸೊ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಾ ಸಿಗ್ತೇನೆ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ ಬಾಯ್ ಬಾಯ್.